ಸ್ಥಳ ಪರಿಶೀಲನೆಯನ್ನು ಮಾಡಿದ್ದೇನೆ. ವಿಷಯಗಳು ಸಬ್ಜೆಕ್ಟ್ ವೈಸು ಮಾತಾಡೋದು ಬೆಟರು, ಜನರಲ್ ಆಗಿ ಮಾತಾಡೋದಕ್ಕಿಂತ. ಸೊ ಸ್ಟಾರ್ಟಿಂಗಲ್ಲಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟಿಂದ ಸಭೆ ಆರಂಭ ಮಾಡ್ಬೋದು. ಸೊ ಈ ವರ್ಷ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ದು ಏನೇನಿದೆ, ಮಳೆ ಪರಿಸ್ಥಿತಿ, ಹಾನಿಯ ಪರಿಸ್ಥಿತಿ ನಾನು ಈಗಾಗಲೇ ನೀವು ನನಗೆ ಮಾಹಿತಿ ಕೊಟ್ಟಿದ್ದೀರಾ, ನಾನು ಅದನ್ನು ಅವಲೋಕನ ಮಾಡಿದ್ದೇನೆ. ಈಗ ಮುಂದೆ ಆಗಬೇಕಾಗಿರೋದು ಅಂತ ಹೇಳಿದ್ರೆ ಮುಖ್ಯವಾಗಿ ಈ ವರ್ಷ ವರ್ಷ ಮಣ್ಣು ಕುಸಿತ, ಗುಡ್ಡ ಕುಸಿತ ಜಾಸ್ತಿ ಆಗ್ತಾ ಇರೋದ್ರಿಂದ ತಡೆಗಟ್ಟುವಂತ ಕಾಮಗಾರಿಗಳು ಕೈಗೆತ್ತಿಕೊಳ್ಬೇಕಾಗಿದೆ. ಅದರಲ್ಲಿ ಈಗ ಸುಮಾರು 14 ಕೆಲಸ 8 ಕೋಟಿ ರೂಪಾಯಿದ್ದು ಈಗ ಮಂಜೂರಾತಿಯನ್ನ ನಾವು ಕೊಟ್ಟಿದ್ದೇವೆ. ಅದರ ಹಾಲಿ ಪರಿಸ್ಥಿತಿ ಏನಿದೆ, ಅದರ ಜೊತೆಗೆ ಮುಂದೆ ಪ್ರಸ್ತಾಪ ಮಾಡಿರುವಂತ ಕಾಮಗಾರಿಗಳು, ಅದರ ಬಗ್ಗೆ ಸ್ವಲ್ಪ DC ಅವರು ಎಕ್ಸ್ಪ್ಲೈನ್ ಮಾಡಬೇಕು. ಹಾಗೆ ಸಿ ಎರೋಷನ್ಗೂ ಕೂಡ ತಾವೊಂದು ಆಕ್ಷನ್ ಪ್ಲಾನ್, ಸಿ ಎರೋಷನ್ ಪ್ರಿವೆನ್ಷನ್ಗೆ ಆಕ್ಷನ್ ಪ್ಲಾನ್ ಅನ್ನ ಕೊಡ್ಲಿಕ್ಕೆ ಹೇಳಿದ್ದೇವೆ. ಅದು ಕೂಡ ತಾವು ಬಹುಶಃ ತಯಾರಾಗಿದೆ. ಅದರ ಬಗ್ಗೆ ಸ್ವಲ್ಪ ಇವೆರಡು landslide prevention, sea erosion prevention works ಏನ್ ಪ್ರಪೋಸ್ ಮಾಡಿದ್ದೀರಾ ಅಂತ ಸ್ವಲ್ಪ ಮನವರಿಕೆ ಮಾಡಿದ್ರೆ ಉಳಿದಿದ್ದು ರೆವಿನ್ಯೂ ಸಬ್ಜೆಕ್ಟ್ಗೆ ನಂತರ ಬರ್ಬೋದು. ಹೇಳಿ. ಎಸ್.